ಜ್ಞಾನವೆನ್ನುವ ಸುಮಪರಾಗದ ಸಾನುರಾಗದ ಭೃಂಗವೇನಿಸುತ ಸಾನುರಾಗದ ಭೃಂಗವೇನಿಸುತ ಬಾನಹಕ್ಕಿಯ ಜೋಡಿ ರೂಪದ ಬಾನಹಕ್ಕಿಯ ಜೋಡಿ ರೂಪದ ಪ್ರಾಣ ಗೆಳತಿಯರಾಗುತ್ತ
ಓ ಪ್ರಣತಿ,
ಬಾನಹಕ್ಕಿಯ ಜೋಡಿ ರೂಪದ ಪ್ರಾಣ ಗೆಳತಿಯ ಆಗುತ್ತ ಪ್ರೇಮ ಪ್ರಣತಿ ಪ್ರೇಮ ಪ್ರಣತಿ. ಆ ಬಾನಹಕ್ಕಿಯ ಜೋಡಿ ರೂಪದ ಪ್ರಾಣ ಗೆಳತಿಯರಾಗುತ್ತ ಪ್ರೇಮ ಪ್ರಣತಿ. ಆ
ಓ ನಲ್ಮೆಯ ಗೆಳತಿ ಪ್ರಣತಿ,
ಓ ನನ್ನ ಗೆಳತಿ ಪ್ರೇಮ.
ಗುರುಕುಲದಲ್ಲಿ ವಿದ್ಯಾರ್ಥಿ ಜೀವನವನ್ನು ನಡೆಸುತ್ತಾ ಇದ್ದ ಇದ್ದೇವೆ ನಾವು.
ಹೌದು.
ನಲ್ಮೆಯಿಂದಲಾಗಿ ಕಲಿತಿದ್ದೇವೆ.
ಹಾ.
ಎಲ್ಲರೂ ನಮ್ಮನ್ನು ನೋಡುವವರು, ಆಡುವವರು.
ಹಾ.
ಅಬ್ಬಾ, ಒಂದು ಹಕ್ಕಿಯ ಎರಡು ರೆಕ್ಕೆಗಳಂತೆ, ಹೂವು ಹಾಗೂ ಸುಗಂಧದಂತೆ ನಾವಿಬ್ಬರು ಗೆಳತಿಯರಾಗಿದ್ದೇವೆ ಎನ್ನುವ ಹಾಗೆ.
ಹ್ಮ್. ಹಾ. ಹಾ. ಹ್ಮ್.
ಸರಿ, ಹೌದು, ವಿದ್ಯಾಭ್ಯಾಸ ಎನ್ನುವಂಥದ್ದು ಪೂರ್ಣವಾಗುತ್ತಾ ಇದೆ ಎನ್ನುವ ಹಾಗೆ ಗುರುಗಳಿಂದ ಬೇಕಾದ ರೀತಿಯಲ್ಲಿ ಮಂತ್ರಾಕ್ಷತೆಯನ್ನು ಪಡೆದಿದ್ದೇವೆ.
ಹಾ. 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 ಹ್ಮ್. ಹ್ಮ್.
ಹೌದು, ಬಿಟ್ಟು ಹೋಗುವ ಸಮಯವಂತಲ್ಲೇ.
ಓ ಪ್ರೇಮ,
ಏನೇ?
ಅರವಿಂದವದನೆ ಎಂಬ ಅರವಿಂದವದನೆ ಎಮ್ಮ
ಹೌದೇ?
ಸವಿಸೇನ ಸವಿಸೇನ ಚಿರಕಾಲ ಬರೆದ ಬ್ರಹ್ಮ ಸವಿಸೇನ ಸವಿಸೇನ ಚಿರಕಾಲ ಬರೆದ ಬ್ರಹ್ಮ ಅರವಿಂದ ವದನೆಯಮ್ಮ ಸವಿಸ್ನೇಹ ಚಿರಕಾಲ ಬರೆದ ಬ್ರಹ್ಮ. ಆ ಸವಿಸ್ನೇಹ ಚಿರಕಾಲ ಬರೆದ ಬ್ರಹ್ಮ ಮರೆತೆಂದು ಬಾಳಲಾರೆ, ಮರೆತೆಂದು ಬಾಳಲಾರೆ ಗೆಳತಿ, ಮರೆತೆಂದು ಬಾಳಲಾರೆ. ಭಾಷೆ ಇದು, ಭಾಷೆ ಇದು, ಕರದೊಳೆಯುವೆನು ಧೀರೆ, ಭಾಷೆ ಇದು ಕರದೊಳೆಯುವೆನು ಧೀರೆ. ಮರೆತೆಂದು ಬಾಳಲಾರೆ ಭಾಷೆ ಇದು, ಭಾಷೆ ಇದು, ಕರದೊಳೆಯುವೆನು ಧೀರೆ.
ಓ ಗೆಳತಿ ಪ್ರೇಮ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ನಾವು ಗುರುಮಠದಲ್ಲಿ ಒಂದಾಗಿ ಬೆಳೆದವರು.
ಓ ಪ್ರಣತಿ, ಹ್ಮ್ ಹೌದೇ ಹೌದು,
ಏನೇ ತಪ್ಪು ಒಪ್ಪುಗಳಿದ್ದರು ನಾವಿಬ್ಬರೇ ಸರಿಪಡಿಸಿಕೊಂಡು ಗುರುಗಳಿಗೆ ಸಹಿ ಎನ್ನಿಸಿದ ವಿದ್ಯಾರ್ಥಿಗಳಾಗಿ ಬೆಳೆದು ನಿಂತವರು.
ಸರಿ.
ಬೇಸರವೇ ಇವತ್ತು ನನ್ನನ್ನು ಬಿಟ್ಟು ನೀನು ಹೋಗುವುದು, ನಿನ್ನನ್ನು ಬಿಟ್ಟು ನಾನು ಹೋಗುವುದು.
ಯಾವುದು?
ಕಾರಣ, ನಾವು ಎಲ್ಲಿ ಹುಟ್ಟಿದ್ದೇವೋ ಎಲ್ಲಿ ಬೆಳೆದಿದ್ದೇವೋ ಮತ್ತಲ್ಲಿ ಸೇರಬೇಕಾದದ್ದು ಧರ್ಮ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿನಿಯನ್ನು ಮುಗಿಸಿ ಹೊರಟವರೇನೋ ಸತ್ಯ.
ಹೌದು.
ಆದ್ರೆ ಬೇಸರ ಏನು ಗೊತ್ತಾ?
ಏನದು?
ಈ ಗುರುಮಠದಲ್ಲಿ ನಾನು ನೀನು ಒಂದಾಗಿದ್ದದಂತ ಹೇಳಿದ್ರೆ ಹೇಗೆ?
ಹೇಗೆ?
ಜೋಡಿ ಹಕ್ಕಿಯ ಹಾಗೆ ನಲಿದಾಡಿಕೊಂಡಿದ್ದವರು. ವಿದ್ಯಾರ್ಥಿಯ ಜೀವನದಲ್ಲಿ ನಿನ್ನ ಜೊತೆಗಿರುವುದು ಎಷ್ಟು ಸುಖ ಎನ್ನುವುದು ನಾನೆಲ್ಲಿ ಕಂಡವಳು. ಯಾಕಂತ ಹೇಳಿದ್ರೆ, ಒಡ ಹುಟ್ಟು ಎಲ್ಲವರೂ ಒಳ್ಳೆ ರೀತಿಯಲ್ಲಿ ನೋಡ್ತಾರೆ. ಒಡನಾಡಿಗಳು ಎಲ್ಲರೂ ಒಳ್ಳೆಯವರಾಗಿರುವುದಿಲ್ಲ. ಒಡನಾಡಿತನ ಒಳ್ಳೆಯವರು ಎನ್ನುವುದಕ್ಕೆ ಸಾಕ್ಷಿ ನೀನಾಗಿ ನಿಂತಿದ್ದೀಯ.
ಓ,
ನಿನ್ನ ಜೊತೆಗಿರುವುದು ಅಂತ ಹೇಳಿದ್ರಿ
ಬಹುತೇಕ ನಿನಗೆ ಬರುವಾಗ ಎಷ್ಟು ನಿರೀಕ್ಷೆ ಇರ್ಲಿಕ್ಕಿಲ್ಲ, ಬಂದ ಮೇಲೆ ಬಂದ ಮೇಲಾದ್ರೂ ಗೊತ್ತಾಯ್ತ?
ಖಂಡಿತ ನಂಗೆ ಹಾಗೆ ಇತ್ತು, ಬರುವಾಗ ಏನಾಗ್ತದೋ ಏನು ಹೋಗ್ತದೋ ಎನ್ನುವುದಾಗಿ. ಬಂದ ಮೇಲೆ ನಿನ್ನ ಸ್ನೇಹ ಆದ ಮೇಲೆ ನನಗೆ ನಿರಾಯಾಸವಾಗಿ ನಾನು ನಡ್ಕೊಂಡು ಬಂದೆ.
ಹೌದೇನು?
ಹೌದು, ನನ್ನ ಜೀವನದಲ್ಲಿ ಯಾವ ಸಮಸ್ಯೆಯೂ ಕಾಣದ ಹಾಗೆ ಕಂಡವಳು ನೀನು.
ಸರಿ, ಯಾಕೆ ಗೊತ್ತೇನು?
ಆದ್ದರಿಂದ ಪ್ರೇಮ.
ತಂದೆಯನ್ನು ಕಳಕೊಂಡವಳು ನೀನಿದ್ದಿ.
ಹೌದು.
ಗುರುಕುಲದಲ್ಲಿ ಇರುವಂತಿರುವಂತಹ ವಿಚಾರದಲ್ಲಿ ಸುದ್ದಿ ಬಂತು, ನಿನ್ನ ತಂದೆ ಅಗ್ನಿಗಾಹುತಿಯಾಗಿ ಹೋದರು ಎನ್ನುವ ಹಾಗೆ.
ಹ ಹ ಹ್ಮ್
ಯೋಚಿಸು, ತಂದೆಯನ್ನು ಕಳಕೊಂಡಂತಹ ಮಕ್ಕಳು ಅನಾಥರಾಗುತ್ತಾರೆ, ತಾಯಿಯನ್ನು ಕಳಕೊಂಡಂತಹ ಮಕ್ಕಳು ತಬ್ಬಲಿಗಳಾಗುತ್ತಾರೆ.
ಹ ಹ್ಮ್ ಹ್ಮ್
ಯೋಚಿಸು, ಅನಾಥತ್ವ ಎನ್ನುವಂಥದ್ದು ಯಾರಿಗೂ ಬರಕೂಡದು.
ಹ ಹ
ಹಾಗಾದ್ರೆ ಅನಾಥರನ್ನು ಕಾಪಾಡುವವನು ಯಾರು? ದೇವರು ಮಾತ್ರವೇ ಹೊರತು ಇನ್ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಾಗಿ ಅದರಲ್ಲಿ ಒಂದು ಹೆಣ್ಣು ಮಗಳಿಗೆ ತಂದೆಯಾದವನು ಎಷ್ಟು ಬೇಕಾಗುತ್ತದೆ ಎನ್ನುವಂಥದ್ದು ತಂದೆಯನ್ನು ಕಳಕೊಂಡವರಿಗೆ ಮಾತ್ರ ಅರ್ಥ ಆದೀತೆ ಹೊರತು ತಂದೆಯನ್ನು ಹೊಂದಿಕೊಂಡವರಿಗೆ ಆ ಅನುಭವವಾಗುವುದು ಕಡಿಮೆ.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್
ಯಾವಾಗಲೇ ಅಷ್ಟೇ, ಯಾವ ವಸ್ತುವೇ ಇರಲಿ, ಇದ್ದಾಗ ಅದರ ಬೆಲೆ ಗೊತ್ತಾಗುವುದಿಲ್ಲ, ಕಳೆದು ಹೋದಾಗ ಅದರ ಮೌಲ್ಯ ಅರ್ಥ ಆಗುವುದು.
ಹ ಹ್ಮ್ ಹ್ಮ್
ಹೆಚ್ಚೇನು, ಸಮಯವನ್ನು ಸೂಚಿಸುವಂತಹ ಗಂಟೆಯೇ ಇರಲಿ, ಗೋಡೆಯ ಮೇಲೆ ಅದು ನಿರಂತರ ನಡೆಯುತ್ತಿದ್ದಾಗ ಅದರ ಬೆಲೆ ಗೊತ್ತಾಗುವುದಿಲ್ಲ, ಅದು ನಿಂತು ಹೋದಾಗ ಅದರ ಬೆಲೆ ಏನು ಅಂತ ನಮಗೆ ಗೊತ್ತಾಗುವುದು.
ಹ್ಮ್ ಹ ಹ ಹ್ಮ್
ಜೀವನದಲ್ಲಿಯೂ ಹಾಗೆ. ಏನು ಆಡಿದ್ರು, ತಾಯಿಯಾದವಳು ಒಂಬತ್ತು ತಿಂಗಳು ಮಕ್ಕಳನ್ನೇ ಮಗುವನ್ನು ತನ್ನ ಉದರದಲ್ಲಿ ಹೊರುತ್ತಾಳೆ.
ಹ
ಆ ಬಳಿಕ ಬೇಕಾದ ನೋವನ್ನು ಅನುಭವಿಸಿಕೊಂಡು ಜನ್ಮ ಕೊಡುತ್ತಾಳೆ, ರಕ್ತವನ್ನೇ ಹಾಲಾಗಿ ಪರಿವರ್ತಿಸಿ ಮಗುವಿಗೆ ಉಣಿಸುತ್ತಾಳೆ, ಪೋಷಣೆಯನ್ನು ಮಾಡುತ್ತಾಳೆ.
ಹ್ಮ್
ಆದ್ರಿಂದ ತಾಯಿಯ ಋಣ ದೊಡ್ಡದು, ತಂದೆಯ ಋಣವೇನು ಸಾಮಾನ್ಯವಾದುದೇ ಅಲ್ಲವಲ್ಲ.
ಹ್ಮ್ ಹ್ಮ್ ಹ್ಮ್
ಅಪ್ಪನ ತಾಯಿಯಾದವಳು ಒಂಬತ್ತು ತಿಂಗಳು ಮಾತ್ರ ಮಕ್ಕಳನ್ನು ಹೊತ್ತರೆ ಹೆತ್ತರೆ, ತಂದೆಯಾದವನು ಹಾಗಲ್ವಲ್ಲ, ಜೀವನ ಪರ್ಯಂತರವಾಗಿ ಮಕ್ಕಳ ಹೊಣೆಗಾರಿಕೆಯನ್ನು ಹೊರುತ್ತಾನೆ.
ಹ್ಮ್ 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 ಹ್ಮ್
ಆದ್ದರಿಂದಲೇ ಅಪ್ಪನೆಂದರೆ ಆಕಾಶ ಅಂತ ಹೇಳಿದರು.
ಹ
ಅಪ್ಪನ ಅಳತೆಯನ್ನು ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ.
ಹೌದೇ?
ಮಕ್ಕಳಿಗೆ ನಿರಂತರವಾದ ಅವಕಾಶಗಳನ್ನು ಒದಗಿಸಿಕೊಡುವವನು ಯಾರು ಕೇಳಿದರೆ ಅಪ್ಪನೇ ಹೌದು.
ಹ ಹ
ಒಂದಿಷ್ಟು ಕಷ್ಟಗಳ ಸರಮಾಲೆ ಬಂದಾಗ ಅಮ್ಮನಾದರೂ ಕಣ್ಣೀರನ್ನು ಹಾಕುತ್ತಾಳೆ, ರಂಪಾಟವನ್ನು ಮಾಡುತ್ತಾಳೆ.
ಹ್ಮ್ ಹ್ಮ್
ಆದರೆ ಅಮ್ಮನ ಕಣ್ಣೀರಿನ ಮುಂದೆ ಅಪ್ಪನ ಬೆವರ ಹನಿ ಮಾತ್ರ ಯಾರಿಗೂ ಕಾಣುವುದಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಅದರಲ್ಲಿ ಹೆಣ್ಣು ಮಗಳಾದವಳಿಗೆ ಒಂದು ಸೂಕ್ತವಾದಂತಹ ನೆಲೆಯನ್ನು, ರಕ್ಷಣೆಯನ್ನು ಒದಗಿಸಿಕೊಡುವಂತಹ ತಂದೆಯೇ ಕಳೆದು ಹೋದ ಅಂತ ಆದರೆ ಆ ಹೆಣ್ಣು ಮಗುಗೆ ಎಷ್ಟು ವೇದನೆಯಾಗುತ್ತದೆ, ಅದು ನನಗೆ ಚೆನ್ನಾಗಿ ತಿಳಿದಿದೆ.
ಹ್ಮ್ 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 ಅಲ್ವೇ? ಹ
ಆದ್ದರಿಂದಲೇ ಆ ಹೊತ್ತಿಗೆ ನಿನಗೆ ಬೇಕಾದ ಧೈರ್ಯವನ್ನು ಕೊಟ್ಟು ನೀನು ವಿದ್ಯಾಭ್ಯಾಸದಲ್ಲಿ ಸರಿಯಾದ ರೀತಿಯಲ್ಲಿ ಮುಂದುವರಿಯುವಂತೆ ಪ್ರೋತ್ಸಾಹಿಸಬೇಕಾದದ್ದು ನನ್ನ ಕರ್ತವ್ಯ ಅಂತ ನಾನು ನಿನ್ನ ಬೆನ್ನೆಲುಬಾಗಿ ನಿಂತೆ.
ಪ್ರೇಮ, ಸಂತೋಷ ಪಡಬೇಕು.
ಓ
ತಾಯಾದವಳು ತನ್ನ ಸೊಂಟದಲ್ಲಿ ಮಗುವನ್ನಿತ್ತು ಪ್ರಪಂಚವನ್ನು ತೋರಿಸ್ತಾಳೆ. ತಂದೆ ಹಾಗಲ್ಲ, ತನ್ನ ಹೆಗಲಲ್ಲಿತ್ತು ಇನ್ನೂ ಪ್ರಪಂಚ ಉಂಟು ಎನ್ನುವುದಾಗಿ ತಂದೆ ತೋರಿಸ್ತಾನೆ. ಅಂತ ತಂದೆಯನ್ನು ಕಳೆದುಕೊಂಡ ನನಗೆ ತಂದೆಯ ಸ್ಥಾನದಲ್ಲಿ ನಿಂತು ಪ್ರಪಂಚ ಹೀಗುಂಟು ಅಂತ ತೋರಿಸಿದವಳು ನೀನು. ನಿನ್ನ ಋಣ ಮರೀಲಿಕ್ಕುಂಟೇ ಹೇಳು ಪ್ರೇಮ.
ಓಹೋ ಓ ಏನು?
ನಿನ್ನಲ್ಲಿ ಬೇಡುವುದಿಷ್ಟೇ, ನಾನು ಇಂದಿನಿಂದ ನಾವು ಬೇರೆ ಬೇರೆಯಾಗಿ ನಮ್ಮ ನಮ್ಮ ಅರಮನೆಯನ್ನು ಸೇರಿಕೊಳ್ಳಿಕ್ಕಿದ್ದೇವೆ. ನನ್ನ ಅರಮನೆಯ ಸ್ಥಿತಿಯೇನೋ ಗತಿಯೇನೋ ನಾನು ತಿಳಿಯೇ. ಆದರೆ ನಾವಿಬ್ಬರು ಇಲ್ಲಿವರೆಗೆ ಒಂದಾಗಿ ಇರುವುದಕ್ಕೆ ಕಾರಣ ಆ ವಿಧಾತ ಬರೆದಿರಿಸಿದ್ದು ಅಂತ ನಾನು ತಿಳಿದುಕೊಳ್ತೇನೆ.
ಹೌದೇ ಹೌದು.
ಅಷ್ಟೇ ಅಲ್ಲ, ಅರಮನೆಯನ್ನು ಸೇರಿದ ಮೇಲೆ ನನ್ನನ್ನು ನೀನು ಮರೀಲಿಕ್ಕಿಲ್ಲ, ನಿನ್ನನ್ನು ನಾನು ಮರೆಯುವುದಿಲ್ಲ ಎನ್ನುವುದಕ್ಕೆ ಇಗೋ ತರ ಭರವಸೆಯನ್ನು ನಾನು ನಿನಗೆ ಕೊಡ್ತಾ ಇದ್ದೇನೆ ಗೆಳತಿ.
ಮರೆಯುತ್ತೇನೆ ನಿನ್ನನ್ನು.
ಭಯ.
ಮರೆಯ.